Tumakuru ಜಿಲ್ಲೆಯ ಶ್ರೀ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇರುವಂತಹ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಕಾಲೇಜಿಗೆ ಉತ್ತಮ ಅಂಕಗಳನ್ನು ತೆಗೆದುಕೊಂಡು ಬರೋದ್ರ ಮೂಲಕವಾಗಿ ಉತ್ತಮ ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಈ ಮೂಲಕವಾಗಿ ಕಾಲೇಜಿಗೆ ಕೀರ್ತಿ ತಂದಿರುವಂತಹ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಕಾಲೇಜಿನ ಕಾರ್ಯದರ್ಶಿಯಾದ ಮಧು ಜೈನ್ ಅವರು ತಮ್ಮ ಅಭಿಪ್ರಾಯಗಳನ್ನು ಪ್ರಗತಿ ಟಿವಿಯೊಂದಿಗೆ ಹಂಚಿಕೊಂಡಿದ್ದಾರೆ. ಇಲ್ಲಿದೆ ನೋಡಿ.
ಎಸ್, ಇವತ್ತು ರಾಜ್ಯಾದ್ಯಂತ ಪಿಯುಸಿ ಫಲಿತಾಂಶ ಬಿಡುಗಡೆ ಆಗಿರುವಂಥದ್ದು. ತುಮಕೂರಿನ ಪ್ರತಿಷ್ಠಿತ ಕಾಲೇಜಾಗಿ ಹೊರಹೊಮ್ಮಿರುವಂಥ ಶ್ರೀ ಗುರುಕುಲ ಕಾಲೇಜ್ ಕೂಡ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಭವಿಷ್ಯವನ್ನು ತುಂಬುತ್ತಾ ಇರುವಂಥದ್ದು. ಈ ಒಂದು ಕಾಲೇಜಿನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಏನು ಸ್ಟೇಟ್ ರ್ಯಾಂಕು ಮತ್ತು ಡಿಸ್ಟಿಕ್ ರ್ಯಾಂಕನ್ನು ಕೂಡ ಪಡೆದಿರುವಂಥದ್ದು. ಎಸ್, ನಮ್ಮ ಜೊತೆ ಇಲ್ಲಿ ಈ ಒಂದು ಸಂಸ್ಥೆಯ ಕಾರ್ಯದರ್ಶಿ ಆಗಿರುವಂಥ ರಶ್ಮಿ ಮಧು ಜೈನ್ ಅವರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ ಹೋಗ್ತೀನಿ. ಮೇಡಮ್, ಈ ಒಂದು ಕಾಲೇಜಿನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಕಲಿತಾ ಇರುವಂಥದ್ದು. ಈ ಒಂದು ಕಾಲೇಜಿನಲ್ಲಿ ಈ ವರ್ಷ ಯಾವ ರೀತಿಯಾಗಿ ಫಲಿತಾಂಶ ಬಂದಿರುವಂಥದ್ದು, ಸ್ಟೇಟ್ ರ್ಯಾಂಕ್ ಬಂದಿದ್ದಾರೆ ಅಂತ ಒಂದು ಮಾಹಿತಿ ಇದೆ ಮೇಡಮ್. ಯಾವ ಯಾವ ವಿದ್ಯಾರ್ಥಿಗಳು ಸ್ಟೇಟ್ ರ್ಯಾಂಕ್ ಬಂದಿರುವಂಥದ್ದು ಮೇಡಮ್?
ನಮಸ್ತೆ ಎಲ್ಲರಿಗೂ ನಮಸ್ತೆ. ಸೊ ನಮ್ಮ ಈ ಶ್ರೀ ಗುರುಕುಲ್ PU ಸಂಸ್ಥೆ ಕಳೆದ 3 ವರ್ಷಗಳಿಂದ PUಲ್ಲಿ ನಾವು ರಿಸಲ್ಟ್ಸ್ನ ಕೊಡ್ತಾ ಬಂದಿದ್ದೀವಿ. ಈ ವರ್ಷ ಸ್ಟೇಟ್ 10th ರ್ಯಾಂಕ್ನ ತೊಗೊಂಡಿದ್ದಾರೆ ಸೂರ್ಯ ಅನ್ನೋ ಒಂದು ಮಗು ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ. ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ಮಾನ್ಯ ಅನ್ನೋ ಮಗು ಸ್ಟೇಟ್ 6th rank ಪಡೆದಿದ್ದಾರೆ. ಇದರ ಹಿನ್ನೆಲೆ ತೊಗೊಂಡಾಗ ಮಕ್ಕಳ ಶ್ರಮನೂ ಅಷ್ಟೇ ಇದೆ. ಅದ್ರ ಜೊತೆ ನಮ್ಮ ಟೀಮ್ ವರ್ಕ್ ಏನಿದೆ, ನಮ್ಮ ಲೆಕ್ಚರರ್ಸ್ ಟೀಮು ತುಂಬಾ ಒಂದು ಒಳ್ಳೆ ಕೋಚಿಂಗ್ ಕೊಟ್ಟಿದ್ದಾರೆ. ಸೊ ಎರಡೂ ಇದು ಹೇಗಾಗುತ್ತೆ ಅಂತಂದರೆ, ಮಕ್ಕಳ ಶ್ರಮ ಮತ್ತು ನಮ್ಮ ಲೆಕ್ಚರರ್ಸ್ದು ಗೈಡೆನ್ಸು ಎರಡೂ ಈ ಒಂದು ಸೇರಿ ಒಂದು ಒಳ್ಳೆ ಫಲಿತಾಂಶ ಇವತ್ತು ನಾವು ನಮ್ಮ ಒಂದು ಜಿಲ್ಲೆಗೆ ಕೊಟ್ಟಿದ್ದೀವಿ ಅನ್ನೋದು ನಮಗೆ ತುಂಬ ಖುಷಿ ಇದೆ ಸರ್.
ಮೇಡಮ್, ಶೈಕ್ಷಣಿಕ ನಾಡಲ್ಲಿ ಈ ಶ್ರೀ ಗುರುಕುಲ್ ಸಂಸ್ಥೆ ಏನಿದೆ ಸಾಕಷ್ಟು ಹೆಸರನ್ನು ಪಡೆದಿರುವಂಥದ್ದು. ಒಂದು ಕಡೆ ಪ್ರತಿಷ್ಠಿತ ಸಂಸ್ಥೆಯಾಗಿ ಒಂದಷ್ಟು ಪೋಷಕರಲ್ಲಿ ಕೂಡ ಒಂದಷ್ಟು ಭರವಸೆಯನ್ನು ಮೂಡಿಸಿರುವಂಥದ್ದು. ಈ ಬಾರಿ ಏನು ಸ್ಟೇಟ್ ರ್ಯಾಂಕನ್ನು ಪಡ್ಕೊಂಡಿರುವಂಥದ್ದು ಮೇಡಮ್, ಈ ಖುಷಿ ಹೇಗಿದೆ ಅಂತ ಮೇಡಮ್? ಮಕ್ಕಳಲ್ಲಿರ್ಬೋದು, ಪೋಷಕರಲ್ಲಿರ್ಬೋದು, ಹಾಗೆ ನಿಮ್ಮ ಒಂದು ಆಡಳಿತ ಮಂಡಳಿಲಿರ್ಬೋದು ಮೇಡಮ್.
ಖಂಡಿತ ಬೆಳಗ್ಗೆ ನಿನ್ನೆ ಸಂಜೆ ನಮಗೆ ಕನ್ಫರ್ಮೇಷನ್ ಸಿಕ್ತು ಡಿಪಾರ್ಟ್ಮೆಂಟಿಂದ ಏನಂತ, ಇವತ್ತು ರಿಸಲ್ಟ್ ಇದೆ ಅಂತ. ಎಲ್ಲರಿಗೂ ಗೊತ್ತಿರೋ ಹಾಗೆ ಯುಗಾದಿ ಹಬ್ಬ ಇವತ್ತು ಎರಡನೇ ದಿವಸ, ತುಂಬ ಇಂಪಾರ್ಟೆಂಟ್ ಹಬ್ಬ ಸಾಕಷ್ಟು ಜನಕ್ಕೆ. ಅಂದ್ರೂ ಎಲ್ಲರೂ ಮನೆಯಿಂದ ಹಬ್ಬನ ಬಿಟ್ಟು ಈ ಒಂದು ಹಬ್ಬ, ನಮ್ಮ ಸಂಸ್ಥೆ ಹಬ್ಬ ಏನು ಅಂತಂದರೆ ರಿಸಲ್ಟ್ಸು, ನಮ್ಮ ಮಕ್ಕಳಿನ ಒಂದು ಶ್ರಮದ ಒಂದು ರಿಸಲ್ಟ್ ಇವತ್ತು ಸಿಗುತ್ತೆ ಅಂತಂದ್ಬಿಟ್ಟು ಎಲ್ಲ ಸಂಸ್ಥೆಯ ಎಲ್ಲ ಒಂದು ವರ್ಕರ್ಸು ಮತ್ತು ಲೆಕ್ಚರರ್ಸು, ಟೀಚಿಂಗು, ನಾನ್ ಟೀಚಿಂಗ್ ಎಲ್ಲರೂ ಬಂದು ನಾವು ಇಲ್ಲಿ ಹಬ್ಬ ಮಾಡ್ತಾಯಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈಗ ಮಕ್ಕಳು ಯಾವ ರೀತಿಯಾಗಿ ಕಲಿತಾ ಇದ್ರು, ಇಲ್ಲಿನ ಸ್ಟೇಟ್ ರ್ಯಾಂಕ್ ಪಡೆದಿರುವಂಥ ಮಕ್ಕಳು ಯಾವ ರೀತಿಯಾಗಿ ಕಲಿಕೆಯಲ್ಲಿ ಅವ್ರ ತೊಡಗಿಕೆ ಯಾವ ರೀತಿ ಇತ್ತು ಅಂತ madam?
Sir, from the day one 2 ವರ್ಷದ ಸತತವಾದ ಪ್ರಯತ್ನ ಇದು. ಇದು ಒಂದು ದಿವಸ ಅಥವಾ 2 ದಿವಸದ್ದಲ್ಲ ಇದು. ಸೊ ಈ ಒಂದು ಮಕ್ಕಳು ಏನು ನಮಗೆ ರಿಸಲ್ಟ್ಸ್ ಕೊಟ್ಟಿದ್ದಾರೆ, ಫ್ರಮ್ ಫಸ್ಟ್ PU ಇಂದನೂ ಅವರ ಒಂದು ಶ್ರಮ.
ಬರೀ ಈ ಮಕ್ಕಳೇ ಅಂತ ಅಲ್ಲ, ಯಾಕಂದರೆ ನಮ್ಮಲ್ಲಿ ಇವಾಗ ನಾವು ತೊಗೊಂಡಾಗ we have very good results. ತುಂಬ ನೋಡಿ, ಡಿಸ್ಟಿಂಕ್ಷನ್ಸ್ ತೊಗೊಂಡಾಗ ಸೈನ್ಸಲ್ಲಿ 46 ಡಿಸ್ಟಿಂಕ್ಷನ್ಸ್ ಇದೆ, 48 ಫಸ್ಟ್ ಕ್ಲಾಸ್ಗಳಿದೆ, ಭಾಳ ಕಡಿಮೆ ಸೆಕೆಂಡ್ ಕ್ಲಾಸ್ಗಳು, ಒಂದು ಎರಡು ಸೆಕೆಂಡ್ ಕ್ಲಾಸ್ಗಳಿದೆ. ಸಾಕಷ್ಟು ಮಕ್ಕಳನ್ನು ಈ ಲೆವೆಲ್ಗೆ ಅವರು ಪ್ರಿಪೇರ್ ಆಗಿದ್ದಾರೆ ಅಂತಂದರೆ ಇದು ಒಂದು ತಿಂಗಳು 2 ತಿಂಗಳದ್ದು ಶ್ರಮ ಅಲ್ಲ, ಇದು ಡೇ ಒನ್ನಿಂದನೂ ಅವರ ಒಂದು ಶ್ರಮ ಮತ್ತು ನಮ್ಮ ಒಂದು ಲೆಕ್ಚರರ್ಸ್ ಗೈಡ್ ಮಾಡಿರೋ ಒಂದು ರೀತಿ. ಸೊ ಈ ಒಂದು ಕಲಿಕೆ ಹೇಗೆ ಅಂತಂದರೆ ಸರ್, ನಾವು ಮಕ್ಕಳಿಗಿದೆ ಹೇಳ್ತೀವಿ ಏನಂತ, ಈ 2 ವರ್ಷದ ಒಂದು ಜರ್ನಿ ಏನಿದೆ, ಈ ಜರ್ನಿಲಿ ನಿಮಗೆ ಮೇನ್ ಇಂಪಾರ್ಟೆಂಟ್ ಆಗಿರೋದು ನಿಮ್ಮ ಒಂದು ಲೆಕ್ಚರರ್ಸ್ ಯಾವ ರೀತಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಆ ರೀತಿ ನೀವು ಪಾಲಿಸಿದ್ರೆ ಖಂಡಿತ ಒಳ್ಳೆ ರಿಸಲ್ಟ್ಸ್ ಅವ್ರದ್ದಾಗುತ್ತೆ. It's a very big turning point ಮಕ್ಕಳಿಗೆ, ಒಳ್ಳೊಳ್ಳೆ ಕಾಲೇಜ್ಗಳಿಗೆ ಅಡ್ಮಿಷನ್ ಆಗೋದಕ್ಕೆ, ಅವ್ರ ಫ್ಯೂಚರ್ ಡಿಸಿಷನ್. ಸೊ ನಮ್ಮ ಒಂದು ಏನಿದು ಶ್ರೀ ಗುರುಕುಲ್ ಅನ್ನೋ ಒಂದು ಸಂಸ್ಥೆ ನಮ್ಮದೊಂದು ಚಿಕ್ಕ ಸಂಸಾರ ಅಂತಲೇ ಅಂದ್ಕೊತೀವಿ ನಾವು. ನಮ್ಮಲ್ಲಿರೋ ಈ ಮಕ್ಕಳು, ನಾವು ತಗೊಳ್ಳೋದೇ ಒಂದು ಹ್ಯಾಂಡ್ಫುಲ್ ಆಫ್ ಮಕ್ಕಳನ್ನು. ಈ ಮಕ್ಕಳು ನಮ್ಮನ್ನು ತುಂಬ ಚೆನ್ನಾಗಿ ಫಾಲೋ ಮಾಡಿದ್ರು. ಯಾಕಂದರೆ ಮಕ್ಕಳನ್ನು ಹಿಡಿದು ಇಟ್ಕೊಳ್ಳೋದು ಈ ಏಜಲ್ಲಿ ಎಷ್ಟು ಕಷ್ಟ ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಆದರೆ ನಮ್ಮಲ್ಲಿ ಸೇರಿರೋಂಥ ಮಕ್ಕಳು ನಮ್ಮನ್ನು ಚೆನ್ನಾಗಿ ಫಾಲೋ ಮಾಡಿದ್ರು ಸರ್. ಅದೇ ರೀತಿಯಾಗಿ ಅವ್ರಿಗೆ ರಿಸಲ್ಟ್ಸು ಅದೇ ರೀತಿಯಾಗಿ ಬಂದಿದೆ.
ಮೇಡಮ್, ದ್ವಿತೀಯ PUC ಅಂತಿದ್ದಂಗೆ ಸಹಸ್ರಾರು ಮಕ್ಕಳು ಈ ಒಂದು ಪರೀಕ್ಷೆಯಲ್ಲಿ ಪಾಲ್ಗೊಳ್ತಾರೆ. ಅದರಲ್ಲೂ ಕೂಡ ನೀವು ಸಂಸಾರ ಅಂತ ಹೇಳಿದ್ರಿ, ಶ್ರೀ ಗುರುಕುಲ ಸಂಸ್ಥೆ. ಈ ಸಂಸಾರದಲ್ಲಿ ನಗೋತಿದ್ದೀರಾ, ಜವಾಬ್ದಾರಿ ಇಟ್ಕೊಂಡಿದ್ದೀರಾ. ಈ ಒಂದು ಇದರಲ್ಲಿ ನಿರೀಕ್ಷೆ ಇತ್ತ ಮೇಡಮ್, ಸ್ಟೇಟ್ ರ್ಯಾಂಕ್ ಬರುತ್ತೆ, ಮಕ್ಕಳು ಸ್ಟೇಟ್ ರ್ಯಾಂಕ್ ತಗೊಳ್ತಾರೆ ಅನ್ನೋ ನಿರೀಕ್ಷೆ ಇತ್ತು ಅಂತ?
ಹಾಂ ಸರ್, ಖಂಡಿತವಾಗ್ಲೂ ಇತ್ತು. ಪ್ರತಿ ವರ್ಷವೂ ನಮ್ಮ ಒಂದು ಬೆಸ್ಟ್ ನಾವು ಏನು ಕೊಡ್ತಿದ್ವಿ, ನಾವು ಕೊಡ್ತಾನೆ ಬಂದ್ವಿ. ಕೆಲವು ಸತಿ ನಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ ಬರಲ್ಲ ಅದು, ಬಟ್ ಕೆಲವು ಸತಿ ಖಂಡಿತವಾಗ್ಲೂ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ ಮಕ್ಕಳ ಮೇಲೆ ಇಲ್ಲ. ಯಾಕಂದರೆ ಅಷ್ಟರ ಮಟ್ಟಿಗೆ ಇಲ್ಲಿ ಪ್ರಿಪ್ರೇಷನ್ನು, ಸಾಕಷ್ಟು ಪ್ರಿಪ್ರೇಟ್ರೀಸ್ ಆಗಿರ್ಬೋದು, ಸಾಕಷ್ಟು ಪೇಪರ್ಸ್ಗಳನ್ನ ಸಾಲ್ವ್ ಮಾಡಿಸಿರೋದಾಗ್ಬೋದು, ಆ ಒಂದು ಇದ್ರ ಮೇಲೆ ನಾವು ಮುಂಚೆನೇ ಜಡ್ಜ್ ಮಾಡಿರ್ತೀವಿ ನಾವು, ಇಂಥ ಮಗು ಇಷ್ಟೇ ತಗೊತಾರೆ ಅನ್ನೋದು. ಸಮ್ಟೈಮ್ಸ್ ಏನಾಗುತ್ತೆ, ಈ ಆ್ಯನ್ಯುವಲ್ ರಿಸಲ್ಟ್ಸ್ ಟೈಮಲ್ಲಿ ಸಣ್ಣ ಪುಟ್ಟ ವೇರಿಯೇಷನ್ಸ್ ಆಗುತ್ತೆ. ಬಟ್ ನಾವು ಅಂದ್ಕೊಂಡಿರೋ ಹಂಗೇನೆ, ನಾವು ಅಂದ್ಕೊಂಡಿರೋ ಮಕ್ಕಳೇನೇ ಬಂದಿದ್ದಾರೆ ಸರ್.
ಎಷ್ಟು ನಿರೀಕ್ಷೆ ಇಟ್ಟಿದ್ರಿ ಮೇಡಮ್? ಅಂದರೆ ಎಷ್ಟು ಮಕ್ಕಳು ಒಂದು ರ್ಯಾಂಕ್ ಪಡಿಬೋದು, ಅಥವಾ ಪ್ರಥಮ ರ್ಯಾಂಕಾ, ದ್ವಿತೀಯ ರ್ಯಾಂಕಾ, ರ್ಯಾಂಕಲ್ಲಿ ಎಷ್ಟನೇ ರ್ಯಾಂಕ್ ಬರ್ತಾರೆ, ಇದೆಲ್ಲ ನಿರೀಕ್ಷೆ ಇರುತ್ತೆ ಮೇಡಮ್. ಒಂದು ಕಾಲೇಜಿನ ಸಾಮಾನ್ಯವಾಗಿ ಅಷ್ಟು ನಿರೀಕ್ಷೆ ಇದ್ದೇ ಇರುತ್ತೆ. ಆ ನಿರೀಕ್ಷೆ ಏನಿತ್ತು ಮೇಡಮ್?
ಸರ್, ನಾವು ಟೋಟಲಿ ಒಂದು 10 ಟು 15 ಮೆಂಬರ್ಸ್ನ ನಾವು ಪ್ರಿಪೇರ್ ಮಾಡಿದ್ವಿ ಟು the maximum. So ಎಲ್ಲ ಮಕ್ಕಳು ಆ ಒಂದು ಎಕ್ಸ್ಪೆಕ್ಟೇಷನ್ಸ್ಗೆ ಪ್ರಿಪೇರ್ ಆಗಿದ್ದರು. ಒಂದು ಎರಡು ಮಾರ್ಕ್ಸಲ್ಲಿ ವ್ಯತ್ಯಾಸ ಇದೆ ಹೊರತಾಗಿ ಸಾಕಷ್ಟು ಏನು ವ್ಯತ್ಯಾಸ ಇಲ್ಲ. ನಮ್ಮ ಲೆಕ್ಚರರ್ಸು, ನಮ್ಮ ಟೀಮ್ ಏನು ಜಡ್ಜ್ ಮಾಡಿದರು ಆ ಗ್ರಾಫು, ಅದೇ ರೀತಿಯಲ್ಲೇ ಒಂದು ವೆರಿ ಮೈನ್ಯೂಟ್ ಪರ್ಸೆಂಟೇಜಲ್ಲಿ ವೇರಿಯೇಷನ್ ಆಗಿದೆ ಹೊರತಾಗಿ I think ನಮ್ಮ ಟೀಮ್ ತುಂಬಾ ಒಳ್ಳೆ ಒಂದು ಗ್ರಾಫಲ್ಲಿ ತೊಗೊಂಡು ಹೋಗಿದ್ದಾರೆ ಮಕ್ಕಳನ್ನು. ಆ ಜಡ್ಜ್ಮೆಂಟನ್ನು ಅಷ್ಟೇ ಆ್ಯಕ್ಯುರೇಟ್ ಆಗಿದೆ. ಸೊ ಇನ್ನು ಒಂದು ಸಣ್ಣ ಸಣ್ಣ ವಿಚಾರದಲ್ಲಿ ತೊಗೊಂಡಾಗ ಎಲ್ಲೋ ಒಂದು ಕಡೆ ಒಂದು 2-3 ಮಾರ್ಕ್ಸಲ್ಲಿ, ಗೊತ್ತಲ್ಲ ನಿಮಗೆ, 2-3 ಮಾರ್ಕ್ಸ್ ಅಂತಂದಾಗ ಸೊ ರ್ಯಾಂಕ್ಗಳು ತುಂಬಾ ಏರುಪೇರಾಗುತ್ತೆ. ಆ ಒಂದು ಇದರಲ್ಲಿ ವೇರಿಯೇಷನ್ ಆಗಿದೆ. But we are very happy about our students' performance. We are like ಅವರ ತಂದೆ ತಾಯಿಗಳಿಗೆ ಮತ್ತು ನಮ್ಮ ರ್ಯಾಂಕ್ ತೊಗೊಂಡಿರೋ ಮಕ್ಕಳಿಗೆ ಮತ್ತು ನಮ್ಮ ಲೆಕ್ಚರರ್ಸ್ಗೆ ನಾನು ಇದಕ್ಕೆ ಧನ್ಯವಾದ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಕೊನೆಯದಾಗಿ ಮಕ್ಕಳಿಗೆ ಏನು ಹೇಳ್ತೀರಾ ಮೇಡಮ್?
ಸರ್, ನಮ್ಮ ಮಕ್ಕಳು ಈ ಒಂದು ವೆರಿ ಬಿಗ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀವಲ್ಲ, ಫ್ಯೂಚರಲ್ಲಿ ಅವ್ರನ್ನ ಒಂದು ಒಳ್ಳೆ ಕಾಲೇಜಲ್ಲಿ ಅಥವಾ ಒಂದು ಒಳ್ಳೆ ಸ್ಥಾನದಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀವಿ. ಇದೇ ನಮ್ಮ ಒಂದು ಶ್ರೀ ಗುರುಕುಲ್ ಸಂಸ್ಥೆ ಎಕ್ಸ್ಪೆಕ್ಟ್ ಮಾಡೋದು. ನಮ್ಮಲ್ಲಿ ಯಾರೇ ನಮ್ಮ ಸಂಸ್ಥೆಗೆ ಜಾಯಿನ್ ಆದ್ರೂ ಅವ್ರು ಇಲ್ಲಿಂದ ಪಡ್ಕೊಂಡು ಹೋಗಬೇಕೇ ಹೊರತಾಗಿ ಕಳ್ಕೊಂಡು ಹೋಗಬಾರ್ದು. ಖಂಡಿತವಾಗ್ಲೂ ನಾವು ಈ ಒಂದು ಪ್ರಯತ್ನ ನಾವು ಮಾಡ್ತಾನೇ ಇದ್ದೀವಿ. ಆ ಪ್ರಯತ್ನಕ್ಕೆ ತಕ್ಕಂಗೆ ಮಕ್ಕಳು ಇಲ್ಲಿಂದ ಪಡ್ಕೊಂಡೇ ಹೋಗಿದ್ದಾರೆ. ಸೊ ಇಲ್ಲಿಂದ ಪಡ್ಕೊಂಡು ಹೋಗಿರೋಂಥ ಮಕ್ಕಳು ಒಂದೊಳ್ಳೆ ಕಾಲೇಜಲ್ಲಿ ಅವರ ನೆಕ್ಸ್ಟ್ ಫ್ಯೂಚರ್ ಎಜುಕೇಷನ್ಗೆ ಒಂದೊಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಸಿಗಲಿ ಅನ್ನೋದು ನಮ್ಮ ಆಶಯ. ಮತ್ತು ಅವರೊಂದು ಒಳ್ಳೆ ಫ್ಯೂಚರ್ ಬಿಲ್ಡಪ್ ಮಾಡ್ಕೋಬೇಕು ಅನ್ನೋದು ನಮ್ಮ ಒಂದು ಆಸೆ ಆಗಿದೆ. ಇದನ್ನು ನಾನು ಮಕ್ಕಳಿಗೆ ಮುಂಚೆನೂ ಅದೇ ಹೇಳ್ಕೊಂಡು ಬಂದಿರೋದು, ಇವತ್ತು ನಾನು ನಿಮ್ಮ ಮೂಲಕ ಇದನ್ನೇ ಹೇಳ್ತೀನಿ ಸರ್.
ಎಸ್, ಇದು ರಶ್ಮಿ ಮಧು ಜೈನ್ ಅವರ ಮಾತಾಗಿರುವಂಥದ್ದು. ಏನು ಮಕ್ಕಳು ಇಲ್ಲಿ ಕಲಿತು ಒಂದಷ್ಟು ಸಾಕಷ್ಟು ಪರಿಶ್ರಮವನ್ನು ಹಾಕಿ ಈಗ ಸ್ಟೇಟ್ ರ್ಯಾಂಕ್ಗಳನ್ನ ಪಡೆದಿರುವಂಥ ಮಕ್ಕಳು ಮತ್ತು ಉಳಿದಂಥ ಮಕ್ಕಳು ಕೂಡ ಶೈಕ್ಷಣಿಕ ಮಟ್ಟದಲ್ಲಿ ಮುಂದೋಗ್ತಾ ಇರುವಂಥ ಮಕ್ಕಳು ಕೂಡ ಉತ್ತಮ ಸ್ಥಾನದಲ್ಲಿ ನೋಡಬೇಕು, ಅವ್ರ ಜರ್ನಿ ಅತ್ಯುತ್ತಮವಾಗಿರಬೇಕು, ನಾವು ಆ ಸ್ಥಾನದಲ್ಲಿ ಅವ್ರನ್ನ ನೋಡೋಕೆ ಇಷ್ಟಪಡ್ತೀವಿ ಅನ್ನೋದು ಕೂಡ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಗಿರೀಶ್, ಪ್ರಗತಿ ಟಿವಿ, ತುಮಕೂರು.
ರಾಷ್ಟ್ರ, ರಾಜ್ಯ, ಸ್ಥಳೀಯ ಸುದ್ದಿಗಳ ಕಂಪ್ಲೀಟ್ ಅಪ್ಡೇಟ್ಗಳಿಗಾಗಿ ಈಗಲೇ ಪ್ರಗತಿ ಟಿವಿ ಡಿಜಿಟಲ್ಗೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಷನ್ಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.